ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Rasa Paka ಚಾನಲ್ಗೆ ಸ್ವಾಗತ. ನಾನು ನಿಮ್ಮನೆ ಮಗಳು ನಳಿನ ಮಾತಾಡ್ತಾ ಇದ್ದೀನಿ. ಇವತ್ತು ಗುಜರಾತಿ ಸ್ಪೆಷಲ್ಲು ಡೋಕ್ಲಾ ಮಾಡ್ಕೊಳ್ಳೋಣ. ಒಂದು 15ರಿಂದ 20 ನಿಮಿಷದೊಳಗಡೆ ತುಂಬ ಟೇಸ್ಟಿಯಾಗಿ ಹೆಲ್ತಿಯಾಗಿ ಡೋಕ್ಲಾ ಮಾಡ್ಕೊಳ್ಳೋಣ. ಬೆಳಗ್ಗೆ ಬ್ರೇಕ್ಫಾಸ್ಟ್ಗೂ ಮಾಡ್ಕೊಬೋದು, ಸಂಜೆ ಸ್ನ್ಯಾಕ್ಸ್ಗೂ ಮಾಡ್ಕೊಬೋದು. ಸ್ವೀಟ್ ಸ್ವೀಟಾಗಿ ಖಾರ ಖಾರವಾಗಿ ಒಳ್ಳೊಳ್ಳಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಬನ್ನಿ ಹೆಂಗೆ ಮಾಡೋದಂತ ತೋರಿಸ್ತೀನಿ. ತುಂಬ ಈಸಿಯಾಗಿ ಮಾಡ್ಕೊಬೋದು. ನೋಡಿ, ಒಂದು ಬಟ್ಲು, ನೀವು ಯಾವ ಬಟ್ಲನ್ನ ತಗೊಳ್ರಿ, ಯಾವ ಕಪ್ಪನ್ನು ತಗೊಳ್ರಿ, ಅಳತೆದು. ಕಡಲೆ ಹಸಿಟ್ಟು ನಾನು 2 ಕಪ್ ಹಾಕ್ಕೊತೀನಿ. ಬೋಂಡ ಬಜ್ಜಿ ಮಾಡ್ತೀವಲ್ಲ, ಆ ಕಡಲೆ ಹಸಿಟ್ಟು ನೋಡಿ, ಒಂದು. ತುಂಬ ಈಸಿಯಾಗಿ ಮಾಡ್ಕೊಬೋದು, ತುಂಬ ಟೇಸ್ಟಿಯಾಗಿರುತ್ತೆ. ನಮ್ಮ ಮನೆ ಪಕ್ಕ ಮನೆ ಕಟ್ತಾವ್ರೆ, ಮನೆಯದು ಸ್ವಲ್ಪ ಸೌಂಡ್ ಬರುತ್ತೆ ನೋಡಿ. 2 ಕಪ್ ಹಾಕ್ಕೊಂಡಿದ್ದೀನಿ. ಈಗ ಸ್ವಲ್ಪ ಬಾಂಬೆ ರವೆ, ಚಿರೋಟಿ ರವೆ ಆಗಲಿ, ಬನ್ಸಿ ಸಣ್ಣ ರವೆ ಆಗಲಿ, ಒಂದು 1/4 ಕಪ್ ಹಾಕ್ಕೊಬೇಕು. ನೋಡಿ, ರವೆ ಒಂದು ಅರ್ಧ ಕಪ್ ಹಾಕ್ಕೊಂಡಿದ್ದೀನಿ. 2 ಕಪ್ಪು ಕಡಲೆ ಹಸಿಟ್ಟು, ಅರ್ಧ ಕಪ್ಪು, ಅರ್ಧ ಕಪ್ಗಾರೆ ಇನ್ನೂ ಕಮ್ಮಿನೇ ಇದೆ. ನಾನು ಚಿರೋಟಿ ರವೆ ಹಾಕ್ಕೊಂಡಿದ್ದೀನಿ. ನೀವು ಯಾವ್ದು ಬೇಕಾದ್ರೂ ಹಾಕೊಬೋದು, ಬನ್ಸಿ ರವೆ, ಚಿರೋಟಿ ರವೆ, ನಿಮ್ಗೆ ಯಾವ್ದು ಅನುಕೂಲ ಇದ್ದರೆ ಅದು ಹಾಕ್ಕೊಬೋದು. ಹೂವು ಹೂವು ಇದ್ದಂಗೆ ಇರುತ್ತೆ, ಅಷ್ಟು ಚೆನ್ನಾಗಿ ಬರುತ್ತೆ. ಈಗ ಈ ಬೇಟರ್, ಈ ಪುಡಿಗೆ ಸಕ್ಕರೆ ಪೌಡ್ರ್ ಹಾಕ್ಕೊಳ್ಳಿ, ಇಲ್ಲ ಸಕ್ಕರೆ ಹಾಕ್ಕೊಳ್ಳಿ. ನಾನು ಸಕ್ಕರೆನೇ ಹಾಕ್ಕೊತಾ ಇದ್ದೀನಿ. 1.5 ಸ್ಪೂನ್ ಸಕ್ಕರೆ ಹಾಕ್ಕೊತಾ ಇದ್ದೀನಿ. ಮತ್ತು ಇದ್ರಿಗೆ ಒಗ್ಗರಣೆ ಮಾಡ್ಕೊತೀವಲ್ಲ, ಹಾಗೂ ಸ್ವಲ್ಪ ಹಾಕ್ಕೊತೀವಿ. ನಿಂಬೆಹಣ್ಣು ರಸ, ಒಂದು ನಿಂಬೆಹಣ್ಣು ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಇಂಗು, ಅರ್ಧ ಸ್ಪೂನ್ ಇಂಗು ಹಾಕ್ಕೊತಾ ಇದ್ದೀನಿ. ರುಚಿಗೆ ತಕ್ಕ ಉಪ್ಪು, ಸ್ವಲ್ಪ ಉಪ್ಪು ಹಾಕ್ಕೊತಾ ಇದ್ದೀನಿ. ನಿಮ್ಮ ರುಚಿ ನೋಡಿ ನೀವು ಉಪ್ಪು ಹಾಕ್ಕೊಳ್ಳಿ. ಮತ್ತು ಒಂದು ಅರ್ಧ ಸ್ಪೂನು ಅರಿಶಿನ ಹಾಕ್ಕೊತೀನಿ. ಈಗ ಇಷ್ಟೂ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇದು ಇಡ್ಲಿ ಬೇಯಿಸ್ದಂಗೆ ಅಬೇಲ್ ಬೇಯಿಸೋದು. ಒಂದು ಈನೋ ಹಾಕ್ಕೊಬೇಕು, ಪ್ರೋಟೀನು. ಈನೋ ಇಲ್ಲಾಂದರೆ ಅಡುಗೆ ಸೋಡಾ ಹಾಕ್ಬಿಟ್ಟು 15 ನಿಮಿಷ ರೆಸ್ಟ್ ಕೊಟ್ಟು ಆಮೇಲೆ ಮಾಡಬೇಕು. ಈನೋ ಹಾಕಿದ್ರೆ ತಕ್ಷಣ ಮಾಡ್ಕೊಂಬಿಡ್ಬೋದು. ಇಷ್ಟು ಹಾಕಿದ್ದೀನಿ, ಚೆನ್ನಾಗಿ ಮಿಕ್ಸ್ ಮಾಡಿ ನೀರು ಅದ ಎಷ್ಟು ಬೇಕು, ತುಂಬ ನೀರು ನೀರಾಗಿ ಮಾಡ್ಕೊಬಾರ್ದು, ತೋರಿಸ್ತೀನಿ. ಇದೆಲ್ಲ ಮಿಕ್ಸ್ ಮಾಡ್ಕೊತಾ ಇದ್ದೀನಿ ಬೇಕಾದ್ರೆ. ಈಗ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇಡ್ಲಿ ಪಾತ್ರೆ ಬಿಸಿಗೆ ಇಟ್ಕೊಳ್ರಿ. ಇಡ್ಲಿ ಪಾತ್ರೆನ ಕುಕ್ಕರು, ನೀವು ಯಾವ ಬಟ್ಲಲ್ಲಿ ಬೇಕಾದ್ರೂ ಇದು ಸ್ಟೀಮ್ ಮಾಡಿಸ್ಕೊಬೋದು. ನಾನೊಂದು ಕುಕ್ಕರ್ ಬಟ್ಲು ತೊಗೊಂಡಿದ್ದೀನಿ. ಈಗ ಸ್ವಲ್ಪ ಸ್ವಲ್ಪನೇ ನೀರು ಹಾಕಿ ಕಲಿಸ್ಕೊತೀನಿ. ಉಂಡೆ ಎಲ್ಲ ಇಲ್ದಿರಂಗೆ ಒಂದೇ ಸತಿ ನೀರು ಹಾಕ್ಕೊಂಬೇಡ್ರಿ, ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಮಿಕ್ಸ್ ಮಾಡಿ.
ತುಂಬ ರುಚಿಯಾಗಿರುತ್ತೆ. ಬೆಳಗ್ಗೆ ಬ್ರೇಕ್ಫಾಸ್ಟ್ ಮಾಡಿಕೊಡ್ಬೋದು ಮಕ್ಕಳಿಗೆ, ಇಲ್ಲ ಸ್ಕೂಲಿನಿಂದ ಮಕ್ಕಳು ಬಂದಿರ್ತಾರೆ, ಏನೋ ಸ್ನ್ಯಾಕ್ಸ್ ಬೇಕು ತಿನ್ನಬೇಕು ಅಂತಾರೆ, ಆ ಟೈಮಲ್ಲಿ ಮಾಡಿಕೊಡ್ಬೋದು. ತುಂಬ ರುಚಿಯಾಗಿರುತ್ತೆ, ಹೆಲ್ತ್ಗೂ ಒಳ್ಳೇದು ಕಡಲೆ ಹಸಿಟ್ಟು. ನೋಡಿ, ಕಲಿಸ್ಕೊಂಡಿದ್ದೀನಿ. ಅಷ್ಟು ಗಟ್ಟಿನಿಲ್ಲ, ಅಷ್ಟು ನೀರಾಗಿಲ್ಲ. ನಿಮಗೆ ಸ್ಪೂನಲ್ಲಿ ತೋರಿಸ್ತೀನಿ ನೋಡಿ. ಇನ್ನೂ ಈನೋ ಹಾಕಿಲ್ಲ, ಈಗ ಕಲಸಿದ್ದೀನಿ. ಫಸ್ಟು ಬಟ್ಲಿಗೆ ಎಣ್ಣೆ ಸವರ್ಕೊಬೇಡೋಣ, ಆಮೇಲೆ ಈನೋ ಹಾಕಿ ಮಿಕ್ಸ್ ಮಾಡಿ ಹಂಗೆ ಇಟ್ಬಿಡಬೇಕು. ನಾನು ಬಟ್ಲು ತೊಗೊಂಡಿದ್ದೀನಿ ನೋಡಿ, ಒಂದು ಕುಕ್ಕರ್ ಬಟ್ಲು ತೊಗೊಂಡಿದ್ದೀನಿ. ಸ್ವಲ್ಪ ಎಣ್ಣೆ, ಫುಲ್ ಬಟ್ಲಿಗೆಲ್ಲ ಎಣ್ಣೆ ಸವರ್ಕೊಬೇಕು. ಎಣ್ಣೆ ಎಲ್ಲ ಹಿಂಗೆ ಫುಲ್ ಸ್ಪ್ರೆಡ್ ಮಾಡಿಕೊಂಡು ಆಮೇಲೆ ಈನೋ ಹಾಕಿ ಮಿಕ್ಸ್ ಮಾಡಿ ತಕ್ಷಣ ಹಾಕಿಟ್ಕೊಬೋದು. ಹಬೆಯಲ್ಲಿ ಬೇಯಿಸಬೇಕು. ಎಣ್ಣೆ ಸವರಿದ್ದೀನಿ. ನಮ್ಮ ಮನೆ ಪಕ್ಕ ಮನೆ ಕಟ್ತಾ ಇದ್ದಾರೆ, ಕನ್ಸ್ಟ್ರಕ್ಷನ್ ಆಗ್ತಾ ಇದೆ, ತುಂಬ ಸೌಂಡು ನೋಡಿ. ಈ ಬಟ್ಲು ಒಂದು ಸೈಡ್ಗೆ ಇಟ್ಕೊಳ್ಳೋಣ. ಈಗ ಬ್ಯಾಟರ್ ಕಲಸಿದ್ರಲ್ಲ, ಅದಕ್ಕೆ ಈನೋ ಹಾಕೋಣ. ಫ್ರೂಟ್ ಈನೋ ತೊಗೊಂಡಿದ್ದೀನಿ ನಾನು, ಲೆಮನ್ದು. ಲೆಮನ್ ಈನೋ ಹಾಕ್ಕೊತೀನಿ, ಫುಲ್ ಒಂದು ಪಾಕೆಟ್ ಈನೋ ಹಾಕ್ಕೊತಾ ಇದ್ದೀನಿ. ಈಗ ಒಂದೇ ಸೈಡು ಒಂದೇ ಇದರಲ್ಲಿ ಚೆನ್ನಾಗಿ ಹಿಂಗೆ ಮಿಕ್ಸ್ ಮಾಡಬೇಕು. ಒಂದೆರಡು ನಿಮಿಷ 3 ನಿಮಿಷ ಚೆನ್ನಾಗಿ ಬೀಟ್ ಮಾಡಬೇಕು. ಅದು ಫುಲ್ಲು ಆಕ್ಟಿವ್ ಆಗುತ್ತೆ, ಚೆನ್ನಾಗಿ ಸಾಫ್ಟಾಗಿ ಬರುತ್ತೆ. ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ನೊರೆ ನೊರೆ ಥರ ಉಬ್ಬಿದೆ. ಈಗ ಕುಕ್ಕರ್ ಬಟ್ಲಿಗೆ ಹಾಕೋಣ. ನಿಮ್ಮ ಹತ್ರ ಯಾವ್ದು ಟಿಫನ್ ಬಾಕ್ಸ್ ಆಗಲಿ ಬಟ್ಲಾಗಲಿ ಯಾವ್ದಾದ್ರು ಹಾಕ್ಕೊಬೋದು. ನೋಡಿ, ಎಲ್ಲ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಹಿಂಗೆ ಟಾಪ್ ಮಾಡ್ಕೊಳ್ಳಿ, ಎಲ್ಲೋ ಏರ್ ಬಬಲ್ ಹಿಡ್ದಿರಂಗೆ ಚೆನ್ನಾಗಿರುತ್ತೆ. ಬನ್ನಿ, ನಾನು ಒಂದು ಬಾಣಲಿ ಬಿಸಿ ಇಟ್ಕೊಂಡಿದ್ದೀನಿ, ಅದರಲ್ಲಿ ಇಡೋಣ. ನೋಡಿ, ಒಂದು ಬಾಣಲಿ ಇಟ್ಟು ನೀರಿಟ್ಟು ಇಟ್ಟಿದ್ದೀನಿ, ಬಿಸಿ ಆಗಿದೆ. ಈಗ ಇದನ್ನು ಬಿಸಿ ಇರುತ್ತೆ, ನಿಧಾನ ಕುಡಿ. ಈಗ ಮುಚ್ಚಳ ಮುಚ್ಚಿಬಿಟ್ಟು ಒಂದು 15 ನಿಮಿಷ ಬೇಯಬೇಕು. ಇದು ಆ ಬೇಲೆ ಬೇಯಬೇಕು ಇಡ್ಲಿ ಥರ. ಇದು ಅಷ್ಟರಲ್ಲಿ ಒಂದು ಒಗ್ಗರಣೆ ಹಾಕೋಣ ಇದ್ರಾಗೆ. ನೋಡಿ, ಒಂದು ಬಾಣಲಿ ಇಟ್ಕೊಂಡಿದ್ದೀನಿ. ಅದು ಡೋಕ್ಲಾನ ಮೀಡಿಯಮ್ ಉರಿಯಲ್ಲೇ ಇಟ್ಟು ಬೇಯಿಸ್ಕೊಳ್ಳಿ. ಒಂದು ಬಾಣಲಿ ಇಟ್ಕೊಂಡಿದ್ದೀನಿ, ಸ್ಟವ್ ಹಚ್ಚಿದ್ದೀನಿ. ಸ್ವಲ್ಪ ಎಣ್ಣೆ ಹಾಕೋಣ, ಒಂದು 2 ಟೇಬಲ್ ಸ್ಪೂನ್ 3 ಟೇಬಲ್ ಸ್ಪೂನ್ ಎಣ್ಣೆ ಹಾಕೋಣ. ಎಣ್ಣೆ ಬಿಸಿ ಆಗಬೇಕು. ನೋಡಿ, ಬಾಣಲಿ ಎಣ್ಣೆ ಬಿಸಿ ಆಗಿದೆ. ಇದ್ರಿಗೆ 1 ಟೇಬಲ್ ಸ್ಪೂನ್ ಸಾಸಿವೆ ಹಾಕೋಣ. ಸಾಸಿವೆ ಸಿಡಿಬೇಕು.
ಈಗ ಒಂದು ಅರ್ಧ ಟೇಬಲ್ ಸ್ಪೂನ್ ಜೀರಿಗೆ ಹಾಕೋಣ. ಇದು ಆಪ್ಷನಲ್ಲು, ಬೇಕಂದರೆ ಹಾಕ್ಕೊಬೋದು. ನೋಡಿ, ಸಾಸಿವೆ ಸಿಡಿತಾ ಇದೆ. ಉರಿ ಕಮ್ಮಿ ಇಟ್ಕೊಂಡು 1 ಟೇಬಲ್ ಸ್ಪೂನು ಇಂಗು ಹಾಕ್ಕೊಬೇಕು. ಮತ್ತು ಹಸಿಮೆಣ್ಸಿನ್ಕಾಯಿ ಕಟ್ ಮಾಡ್ಕೊಂಡಿದ್ದೀನಿ, ಒಂದು 5-6 ಹಸಿಮೆಣ್ಸಿನ್ಕಾಯಿ ಸಣ್ಣಗೆ ಹಸಿಮೆಣ್ಸಿನ್ಕಾಯಿ ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಕರಿಬೇವು ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊತಾ ಇದ್ದೀನಿ. ಇನ್ನು ಸ್ವಲ್ಪ ಆಮೇಲೆ ಹಾಕ್ಕೊತೀನಿ. ಈಗ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಈಗ ನೀರು ಹಾಕ್ಕೊಬೇಕು. ನಿಮ್ಗೆ ಎಷ್ಟು ನೀರು ಬೇಕಾದ್ರೆ ಹಾಕ್ಕೊಬೋದು. ಫುಲ್ ಉರಿ ಕಮ್ಮಿ ಇಟ್ಕೊಂಡು ನೀರು ಹಾಕ್ಕೊಳ್ಳಿ, ಇಲ್ಲಾಂದ್ರೆ ಸಿಡಿತದೆ. ನಾನೊಂದು ಗ್ಲಾಸ್ ಹಾಕಿದ್ದೀನಿ. ಈಗ ಇದ್ರಿಗೆ ಸಕ್ಕರೆ ಅದ್ರಾಗ ಸ್ವಲ್ಪ ಹಾಕಿದ್ದೀವಲ್ಲ, ಈಗ ಇದ್ರಾಗ ಒಂದೆರಡು ಸ್ಪೂನು ಸಕ್ಕರೆ ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಉಪ್ಪು ಹಾಕ್ಕೊತಾ ಇದ್ದೀನಿ. ಡೋಕ್ಲಾಗೂ ಉಪ್ಪು ಹಾಕಿದ್ದೀವಲ್ಲ, ಈ ನೀರಿಗೂ ಸ್ವಲ್ಪ ಉಪ್ಪು ಹಿಡಿಬೇಕಂತ ಸ್ವಲ್ಪ ಉಪ್ಪು ಹಾಕ್ಕೊತಾ ಇದ್ದೀನಿ. ಈ ಸಕ್ಕರೆ ಎಲ್ಲ ಕರಗೋ ಅಷ್ಟನ್ನು ಚೆನ್ನಾಗಿ ಕುದಿಸ್ಕೊಬೇಕು. ನೋಡಿ, ಇನ್ನೂ ಸ್ವಲ್ಪ ನೀರು, ಅರ್ಧ ಗ್ಲಾಸ್, ಇನ್ನೂ ಅರ್ಧ ಗ್ಲಾಸ್ ನೀರು ಹಾಕ್ಕೊತಾ ಇದ್ದೀನಿ. ಇದು ಚೆನ್ನಾಗಿ ಕುದಿಬೇಕು. ಕುದ್ಮೇಲೆ ಆಫ್ ಮಾಡಬೇಕು. ಈ ಚೆನ್ನಾಗಿ ಕುದೀತಾ ಇದೆ, ಸ್ಟವ್ ಆಫ್ ಮಾಡ್ತಾ ಇದ್ದೀನಿ. ಇದು ಸೈಡ್ಗೆ ಇಟ್ಕೊಳ್ಳೋಣ. ನೆಂಡೋಕ್ಲ ಆಯ್ತಾ ಇಲ್ಲ ನೋಡೋಣ. ನೋಡಿ, ಲಿಡ್ ಓಪನ್ ಮಾಡ್ತಾ ಇದ್ದೀನಿ. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಡೋಕ್ಲ. ಒಂದು ಕಡ್ಡಿನೋ ಒಂದು ಚಾಕೋ ಏನೋ ತಗೊಂಡು ಹಿಂಗೆ ಚುಚ್ಚಿ ನೋಡಿ. ನೋಡಿ, ಅಂಟ್ಕೊತಾ ಇಲ್ಲ. ಡೋಕ್ಲ ಹಾಕಿದೆ, ಸ್ಟವ್ ಆಫ್ ಮಾಡ್ತೀನಿ. ಒಂದು 5 ನಿಮಿಷ ಇದರಲ್ಲೇ ತಣ್ಣಗಾಗಬೇಕು. ಫುಲ್ ತಣ್ಣಗಾದ್ಮೇಲೆ ತೆಗಿಬೇಕು. ಲಿಡ್ ಕ್ಲೋಸ್ ಮಾಡೇ ಬಿಡ್ತಾ ಇದ್ದೀನಿ. ಒಂದು 5 ನಿಮಿಷ ತಣ್ಣಗಾಗಲಿ. ಡೋಕ್ಲ ರೆಡಿಯಾಗಿದೆ. ಈಗ ಸೈಡಲ್ಲೆಲ್ಲ ಹಿಂಗೆ ಬಿಡಿಸ್ಕೋಣ. ತಣ್ಣಗಾಗಬೇಕು. ತಣ್ಣಗಾದರೆ ಚೆನ್ನಾಗಿ ಬರುತ್ತೆ. ಇನ್ನೊಂದು ಸ್ವಲ್ಪ ಬೆಚ್ಚಗಿದೆ, ಅದನ್ನು ಬಿಡಿಸ್ಕೊತಾ ಇದ್ದೀನಿ. ಈಗ ಇದ್ರಿಗೊಂದು ಪ್ಲೇಟ್ ಹಿಂಗೆ ಮುಚ್ಚಿ ಹಿಂಗೆ ಮಾಡೋಣ. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ. ಹಂಗೂ ಸ್ವಲ್ಪ ಬಿಸಿ ಇರೋದಕ್ಕೆ ಕಿತ್ತೇ ಹೋಗಿದೆ. ನೋಡಿ, ನೋಡೋಕ್ಕೆ ಎಷ್ಟು ಚಂದವಾಗಿದೆ, ತುಂಬ ಚೆನ್ನಾಗಿದೆ. ಅಷ್ಟೇ ತಿನ್ನೋಕ್ಕೂ ಚೆನ್ನಾಗಿರ್ತದೆ. ಈಗ ಇದಕ್ಕೊಂದು ಒಗ್ಗರಣೆ ರೆಡಿ ಮಾಡ್ಕೊಂಡಿದ್ರಲ್ಲ, ಅದು ಬಿಸಿ ಇರಬೇಕು. ಫಸ್ಟ್ ಇದು ಕಟ್ ಮಾಡ್ಕೊಳ್ಳೋಣ, ಆಮೇಲೆ ಅದು ಹಾಕೋಣ. ಚೆನ್ನಾಗಿ ಅದರೊಳಗಡೆಗೆಲ್ಲ ಹೋಗುತ್ತೆ. ನಿಮ್ಗೆ ಯಾವ ಶೇಪ್ ಬೇಕೋ ಆ ಶೇಪಲ್ಲಿ ಕಟ್ ಮಾಡ್ಕೊಬೋದು.
ನೋಡಿ, ನಿಮಗೆ ಯಾವ ಶೇಪ್ ಬೇಕಾದ್ರೂ ಕಟ್ ಮಾಡ್ಕೊಂಬ ತುಂಬ ಚೆನ್ನಾಗಿರ್ತದೆ ಡೋಕ್ಲ ಇದು. ಗುಜರಾತಿ ಕಡೆ ತುಂಬ ಸ್ಪೆಷಲ್ ಇದು. ಘಮ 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 ಅಂತದೆ. ನೋಡಿ ನೋಡಿ ನೋಡಿ, ಎಷ್ಟು ಸಾಫ್ಟಾಗಿದೆ. ಇನ್ನು ಈ ಲಿಕ್ವಿಡ್ ಎಲ್ಲ ಹಾಕಿದ್ರೆ ಇನ್ನೂ ಚೆನ್ನಾಗಿರುತ್ತೆ. ಕಟ್ ಮಾಡಿ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿ ಅದರೊಳಗಡೆಗೆಲ್ಲ ಸೇರುತ್ತೆ. ಎಲ್ಲ ಕಟ್ ಮಾಡಿದ್ದೀನಿ. ಈಗ ಇದು ಒಗ್ಗರಣೆ ಇತ್ತಲ್ಲ, ಈ ಒಗ್ಗರಣೆ ನೀರು ಹಿಂಗೆ ಹಾಕೋಣ ಅದ್ರ ಮೇಲೆ. ಅದೆಲ್ಲ ಚೆನ್ನಾಗಿ ಹೀರ್ಕೊಳುತ್ತೆ, ಆಗ ಇನ್ನೂ ಚೆನ್ನಾಗಿರುತ್ತೆ. ನೋಡಿ, ಎಲ್ಲ ಇದು ಲಿಕ್ವಿಡ್ ಹಾಕಿದ್ದೀನಿ. ಬೇಕಂದರೆ ಇನ್ನೂ ಹಾಕ್ಕೊಬೋದು. ಸ್ವಲ್ಪ ಇದ್ರ ಮೇಲೆ ಕೊತ್ತಂಬರಿ ಸೊಪ್ಪು ಹಾಕ್ಕೊಬೋದು. ನಿಮ್ಗೆ ಇಷ್ಟ ಇದ್ರೆ ಹಾಕ್ಕೊಳ್ಳಿ, ನಾನು ಸ್ಕಿಪ್ ಮಾಡಿ. ಇಲ್ಲಿ ನೋಡಿ, ಎಷ್ಟು ಚೆನ್ನಾಗಿದೆ, ಜ್ಯೂಸಿ ಜ್ಯೂಸಿ ಆಗಿದೆ. ಸೆಂಟ್ರ್ ಪೀಸ್ ತೆಗಿತೀನಿ ರೀ, ಬಿಸಿ ಇದೆ ಇನ್ನೂ. ನೋಡಿ, ತುಂಬ ರುಚಿಯಾಗಿರುತ್ತೆ. ನೋಡಿ, ಟೇಸ್ಟ್ ನೋಡಿ ಹೇಳ್ತೀನಿ. ಆಹಾ, ತುಂಬ ಚೆನ್ನಾಗಿದೆ. ನೀವು ಮಾಡ್ಕೊತೀನಿ, ಹೆಂಗೆ ಬಂತಂತ ಕಮೆಂಟ್ ಮಾಡಿ. ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು. ಬಾಯ್ ಬಾಯ್.